ಅಜ್ಜ ಮತ್ತು ಮೊಮ್ಮಕ್ಕಳ ಬಾಂಧವ್ಯವನ್ನು ಬರೀ ಪದಗಳಲ್ಲಿ ವರ್ಣಿಸಿದರೆ ಬಹುಶಃ ನನ್ನಷ್ಟು ದಡ್ಡನೇ ಯಾರೂ ಇರಲ್ಲ. ಅಜ್ಜನಿಗೆ ಮೊಮ್ಮಕ್ಕಳ ಮೇಲಿರೋ ಪ್ರೀತಿ, ಮೊಮ್ಮಕ್ಕಳಿಗೆ ಅಜ್ಜನ ಮೇಲಿರೋ ಅಕ್ಕರೆ ಬೆಟ್ಟದಷ್ಟು. ಎಷ್ಟೋ ಹೃದಯಗಳಿಗೆ ಆ ಪ್ರೀತಿ ಇನ್ನೂ ಸಿಗ್ತಾ ಇರುತ್ತೆ. ಆ ಪ್ರೀತಿ ಕಳ್ಕೊಂಡಿರೋ ಅದೆಷ್ಟೋ ಹೃದಯಗಳು ಇನ್ನೂ ಅದೇ ಪ್ರೀತಿ ಬೇಕು ಅಂತ ಹುಡುಕಾಡ್ತಾ ಇರುತ್ತೆ. ಅದರಲ್ಲಿ ನಾನು ಕೂಡ ಒಬ್ಬ. ಅದೇ ಅನ್ಯೋನ್ಯ ಬಾಂಧವ್ಯದ ಒಂದು ಚುಟುಕು ನನಗೆ ಇವತ್ತು ನೋಡ್ಲಿಕ್ಕೆ ಸಿಕ್ಕಿತು. ಆ ಪುಟ್ಟ ಹುಡುಗಿ ಹುಟ್ಟು ಅಂಗವಿಕಲೆ, ಅವಳಿಗೆ ಕಾಲಲ್ಲಿ ಶಕ್ತಿ ಕಡಿಮೆ, ಆದರೆ ಅವಳಿಗೆ ಶಕ್ತಿ ತುಂಬುತ್ತಿರುವ ಹೃದಯವೇ ಅವರ ಅಜ್ಜ. ಆ ಅಜ್ಜನಲ್ಲಿ ಕೂಡ ಅಷ್ಟೊಂದು ಶಕ್ತಿ ಏನಿಲ್ಲ, ಆದ್ರೆ ಆ ಅಜ್ಜನಿಗೆ ಅವಳ ಮೊಮ್ಮಗಳೇ ಶಕ್ತಿ. ಆಕೆ ಬಿದ್ದಾಗ್ಲೂ ಆಕೆ ಖುಷಿ ಪಡ್ತಾಳೆ, ಯಾಕಂದ್ರೆ ಅವರ ಅಜ್ಜ ಎತ್ತಿ ನಡೆಸ್ತಾನ ಅನ್ನೋ ಒಂದು ನಂಬಿಕೆ, ಧೈರ್ಯ ಇರೋದ್ರಿಂದ. ಆ ಅಜ್ಜನಿಗೂ ಕೂಡ ಅವರ ಮೊಮ್ಮಗಳು ತೋರಿಸೋ ಅಕ್ಕರೆನೇ ಒಂದು ರೀತಿಯಾದಂತಹ ಶಕ್ತಿ ತುಂಬ್ತಾ ಇರುತ್ತೆ. ಈ ಎರಡು ಹೃದಯಗಳ ಪರಸ್ಪರ ಪ್ರೀತಿಯನ್ನು ನೋಡಿದ ತಕ್ಷಣ ನನಗ ನಮ್ಮ ಅಜ್ಜ ನೆನಪಾದ್ರು. ಅಪ್ಪ ಅಂದ್ರೆ ಆಕಾಶ, ಆದ್ರೆ ಅಜ್ಜ ಅಂದ್ರೆ ಅದಕ್ಕಿಂತ ಒಂದು ಮೆಟ್ಟಲು ಮೇಲೆ. ತನ್ನ ಹೆಗಲು ಸೋತೋಗಿ ಕಾಲು ನೋವಾದ್ರೂ ನಮ್ಮನ್ನ ಹೆಗಲ ಮೇಲೆ ಕುಂದಿರಿಸಿ ಊರು ತೋರಿಸಿ ಆಟ ಆಡಿಸೋ ಆಸೆ ಆ ಅಜ್ಜನದು. ಅವರು ಕಲ್ತಿರೋದು ಸಾಸಿವೆ ಕಾಳಷ್ಟೇ, ಆದ್ರೆ ಅವರ ಜೀವನ ಉದ್ದಕ್ಕೂ ಅವರು ಅನುಭವಿಸಿರ್ತಕ್ಕಂಥ ಅನುಭವಗಳು ಬೆಟ್ಟದಷ್ಟು. ಆ ಅನುಭವದ ಪಾಠಗಳು ಅವರು ನಮಗೆ ಹೇಳಿಕೊಟ್ಟಿದ್ದು ನಮ್ಮ ಜೀವನದ ಪ್ರತಿಯೊಂದು ಹಂತದಲ್ಲಿ ನಮ್ಮನ್ನು ಕಾಪಾಡುತ್ತೆ. ಕೆಲವೊಬ್ಬರಿಗೆ ಅಜ್ಜ ಅಂದ್ರೆ ಬರೀ ಅಜ್ಜ, ಇನ್ನು ಕೆಲವೊಬ್ಬರಿಗೆ ಅಜ್ಜ ಅಂದ್ರೆ ಜಗತ್ತು. ಈ ವಿಡಿಯೋ ನೋಡಿ ನಿಮಗೂ ನಿಮ್ಮ ತಾತನ ನೆನಪಾಗಿದ್ದರೆ ಒಂದು ಕಮೆಂಟ್ ಹೊಡೆದು ಶೇರ್ ಮಾಡಿ. ಧನ್ಯವಾದಗಳು.
ಬಾಕಿ ಸಮಾಚಾರ ಬ್ರೇಕ್ ಕೆ ಬಾದ್ ಅಂತೀನಿ, ನನ್ನನ್ನು ನಂಬ್ಕೊಂಡಿರಿ.